Veeresh Hosur, news eighteen Kannada, Chikkamagaluru.
ಮಗ ಸತ್ತು ಮಲಗಿದ್ದಾನೆ, ಅಂಥ ದುರಂತಮಯ ಸನ್ನಿವೇಶ. ಆದ್ರೆ ತಂದೆಗೆ, ಅಪ್ಪನಿಗೆ ಗೊತ್ತೇ ಇಲ್ಲ, ಈ ವಿಚಾರವೇ ಗೊತ್ತಿಲ್ಲ. ಎಂಥ ಒಂದು ವೈರುಧ್ಯದ ಸನ್ನಿವೇಶ. ಮಗ ಮೃತ್ಯುವಿನ ದವಡೆ ಆಲ್ರೆಡಿ ಸೇರಿ ಆಗಿದೆ, ಆದ್ರೆ ಅದಕ್ಕೆ ಸಾಂತ್ವನ ಹೇಳೋದಕ್ಕೆ, ತುಟಿ ಬಿಚ್ಚೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ತಂದೆಗೆ. ಮತ್ತಾರಿಗೂ ಕೂಡ ಬಾರದೆ ಇರ್ಲಿ ಅಂತ ಹೇಳುವಂತಹ ಒಂದು ದುಸ್ಥಿತಿ ಈ ಕುಟುಂಬಕ್ಕೆ ಬಂದಿದೆ. ಮೃತ್ಯು ಎಲ್ಲ ತನ್ನ ಕರಾಳ ಕೈಗಳಿಂದ ಈ ಕುಟುಂಬದ ಮೇಲೆ ಚಾಚಿದೆ ಅನ್ನೋದು ಕಾಣಿಸ್ತಾ ಇದೆ. ನಿಜಕ್ಕೂ ಎಲ್ಲರ ಮನ ಕಲಕುವ ಸುದ್ದಿ ಈ ಒಂದು ವಿಚಾರ. ಮಗನ ಸಾವಿನ ಸುದ್ದಿಯೇ ತಂದೆಯಾದವ್ರಿಗೆ ಗೊತ್ತಿಲ್ಲ, ಅಂಥದ್ದೊಂದು ಪರಿಸ್ಥಿತಿ, ಗೊತ್ತಾಗಲಾರದ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಒಂದು ಕಡೆ ಮಗ ಆಲ್ರೆಡಿ ಮೃತ್ಯುವಿನ ದವಡೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ, ಈ ಇಹಲೋಕನ ತ್ಯಜಿಸ್ಬಿಟ್ಟಿದ್ದಾರೆ. ಮಗ ಇಲ್ಲ ಅಂತ ಹೇಳೋ ಧೈರ್ಯ ಯಾರಿಗೂ ಕೂಡ ಇಲ್ಲ ಸಂಬಂಧಿಕರಿಗೆ, ತಂದೆ ಎದುರು ಅಂಥ ಪರಿಸ್ಥಿತಿ. ಯಾಕಂತಂದ್ರೆ ಮೈಸೂರಿನ ಆಸ್ಪತ್ರೆಯಲ್ಲಿ ಸಿದ್ಧಾರ್ಥ ಅವರ ತಂದೆ ಐಸಿಯುದಲ್ಲಿ ತೀವ್ರ ನಿಗಾ ಘಟಕದಲ್ಲಿ ಮಲಗಿದ್ದಾರೆ. ಸಿದ್ಧಾರ್ಥ ಅವರ ಅಪ್ಪ ಗಂಗಯ್ಯ ಹೆಗಡೆ ತೀವ್ರ ನಿಗಾ ಘಟಕದಲ್ಲಿ ಇದ್ದಾರೆ. ಅಷ್ಟರ ಮಟ್ಟಿಗೆ ಅವರ ಆರೋಗ್ಯ ಹದಗೆಟ್ಟಿರ್ತಕ್ಕಂಥದ್ದು. ಹಾಗಾಗಿ ಮಗನ ಸಾವಿನ ಸುದ್ದಿಯನ್ನ ಹೇಳೋದಕ್ಕೆ ಅವ್ರಿಗೆ ಬೇರೆ ಯಾರಿಗೂ ಕೂಡ ಧೈರ್ಯ ಬರ್ತಾ ಇಲ್ಲ, ಅವ್ರಿಗೆ ಹೇಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮೈಸೂರಿನ ಶಾಂತವೇರಿ ಗೋಪಾಲಗೌಡ ಆಸ್ಪತ್ರೆಯಲ್ಲಿ ಅಪ್ಪ ಆಲ್ಮೋಸ್ಟ್ ಕೋಮಾ ಅನ್ನೋ ಸ್ಥಿತಿಯಲ್ಲಿ ಇದ್ದಾರೆ ಗಂಗಯ್ಯ ಹೆಗಡೆ ಅವರು. ಮಗ ಇಹಲೋಕವನ್ನ ತ್ಯಜಿಸ್ಬಿಟ್ಟಿದ್ದಾರೆ. ಆದ್ರೆ ಈ ಸುದ್ದಿಯನ್ನ ಅವ್ರಿಗೆ ತಲುಪಿಸೋದು ಸಾಧ್ಯ ಆಗ್ತಾ ಇಲ್ಲ. ಸಿದ್ಧಾರ್ಥ ಇಷ್ಟು ದೊಡ್ಡ ಉದ್ಯಮಿಯಾಗಿ ಬೆಳೆಯೋದಕ್ಕೆ ಅವರ ತಂದೆಯೇ ಸ್ಫೂರ್ತಿ, ಗಂಗಯ್ಯ ಹೆಗಡೆ ಅವರೇನೆ ಸ್ಫೂರ್ತಿ. ಮಗನ ಉದ್ದಿಮೆಗೆ ಹಣ ಕೊಟ್ಟಿದ್ದೇ ತಂದೆ ಗಂಗಯ್ಯ ಹೆಗಡೆ ಅವರು. ಆ ಸಾಕಷ್ಟು ಸ್ಫೂರ್ತಿಯನ್ನ ತುಂಬಿದ್ರು, ಬಿಸ್ನೆಸ್ ಮಾಡು ಅಂತ ಅನಂತರದಲ್ಲಿ ಹೇಳಿದ್ರು ಅಂತ ಹೇಳಾಯ್ತು. ನನ್ನ ತಂದೆನೇ ನನಗ್ ಸ್ಫೂರ್ತಿ ಅಂತ ಯಾವಾಗ್ಲೂ ಕೂಡ ಸಿದ್ಧಾರ್ಥ ಅವರು ನೆನೆಸ್ಕೊಳ್ತಾ ಇದ್ರಂತೆ. ಅಪ್ಪನ ಸ್ಥಿತಿ ನೋಡಿ ಸಾವಿಗೂ ಮುನ್ನ ಸಿದ್ಧಾರ್ಥ ಅವರು ಸಾಕಷ್ಟು ಮರುಗಿದ್ರಂತೆ, ಇಷ್ಟು ಹದಗೆಟ್ಟಿದೆಯಲ್ಲ ತಂದೆಯವರ ಆರೋಗ್ಯ ಅಂತ. ತಂದೆಗೂ ಹೇಳದೆ ತಂದೆಗಿಂತ ಮೊದಲೇ ಇಹಲೋಕವನ್ನ ತ್ಯಜಿಸ್ಬಿಟ್ರು. ಅವರ ತಂದೆ ಗಂಗಯ್ಯ ಹೆಗಡೆ ಅವರು ಮತ್ತು ತಾಯಿ ವಾಸಂತಿ ಹೆಗಡೆ ಅವರ ಚಿತ್ರನ ನೋಡ್ತಾ ಇದ್ರ, ಅವರ ಭಾವಚಿತ್ರವನ್ನ ನೋಡ್ತಾ ಇದ್ರ. ಬಹಳ ಅವರು ಆ ಭಾಗಕ್ಕೇನೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಪುಟ್ಟಪ್ಪ ಫೋನ್ ಸಂಪರ್ಕದಲ್ಲಿದ್ದಾರೆ. ಪುಟ್ಟಪ್ಪ, ಗಂಗಯ್ಯ ಹೆಗಡೆ ಅವರು ಕೂಡ ಆಲ್ಮೋಸ್ಟ್ ಕೋಮಾದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಮೈಸೂರಿನಲ್ಲಿ. ಏನಿದೆ ಆ ಬಗ್ಗೆ ಅಪ್ಡೇಟ್?
ಖಂಡಿತವಾಗಿಯೂ ಶ್ರೀಲಕ್ಷ್ಮಿ, ಮೈಸೂರಿನ ಗೋಪಾಲಗೌಡ ಶಾಂತವೇರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇರುವಂತ ಗಂಗಯ್ಯ ಹೆಗಡೆ ಅವರು ಕೋಮಾ ಸ್ಥಿತಿಯನ್ನ ತಲುಪಿದ್ದಾರೆ. ಕಳೆದ ಹದಿನೈದು ದಿನಗಳಲ್ಲೂ ಸಹ ಅವ್ರಿಗೆ ವಯೋಸಹಜ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಆದ್ರೆ ಅವರ ದೇಹ ಯಾವುದೇ ಚಿಕಿತ್ಸೆಗೆ ಸ್ಪಂದಿಸ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಅವರನ್ನ ಐಸಿಯು ತೀವ್ರ ನಿಗಾ ಘಟಕದಲ್ಲಿಟ್ಟು ಸಾಕಷ್ಟು ಗಂಭೀರವಾಗಿ ಅವರಿಗೆ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಮೊನ್ನೆ ಜುಲೈ ಇಪ್ಪತ್ತೈದನೇ ತಾರೀಕಿನಂದು ಎಸ್ ಎಂ ಕೃಷ್ಣ ಅವರ ಕುಟುಂಬ, ಇಡೀ ಕುಟುಂಬ ಬಂದು ಗಂಗಯ್ಯ ಹೆಗಡೆ ಅವರ ಆರೋಗ್ಯವನ್ನ ವಿಚಾರಿಸಿಕೊಂಡು ತೆರಳಿತ್ತು. ಮತ್ತು ಸಿದ್ಧಾರ್ಥ ಅವರು ಸಹ ಶನಿವಾರದವರೆಗೂ ಸಹ ಅವರು ಮೈಸೂರಿಗೆ ಭೇಟಿ ಕೊಡುವಂತಹ ಕೆಲಸಗಳನ್ನ ಮಾಡ್ತಾ ಇದ್ರು ಮತ್ತು ತಂದೆಯ ಆರೋಗ್ಯ ವಿಚಾರಿಸ್ಗಳನ್ನ ಸಹ ವಿಚಾರಿಸ್ಕೊಂಡು ಹೋಗಿದ್ರು. ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಅಲ್ಲಿಂದ ಮಂಗಳೂರಿಗೆ ಹೋಗಿರುವಂತಹ ಮಾಹಿತಿಯು ಸಹ ಲಭ್ಯವಾಗ್ತಾ ಇದೆ. ಅದೆಲ್ಲಕ್ಕಿಂತ ಪ್ರಮುಖವಾಗಿ ಶ್ರೀಲಕ್ಷ್ಮಿ, ಇವತ್ತು ಸಿದ್ಧಾರ್ಥ ಹೆಗಡೆ ಅವರು ನಮ್ಮೊಂದಿಗೆ ಇಲ್ಲ. ಆದ್ರೆ ಈ ವಿಚಾರ ಅವರ ತಂದೆಗೆ ಸಹ ಗೊತ್ತಿಲ್ಲ. ಇಂತಹ ಒಂದು ದನಿ ದಯನೀಯ ಪರಿಸ್ಥಿತಿ ಯಾವ ತಂದೆಗೂ ಸಹ ಬರಬಾರ್ದು. ತನ್ನ ಮಗನ ಆ ಎತ್ತರದ ಬೆಳವಣಿಗೆಯನ್ನ ನೋಡಿದಂತ ತಂದೆ ತನ್ನ ಮಗನ ಸಾವಿನ ಸುದ್ದಿಯನ್ನ ಕೇಳಲಾಗದ ಪರಿಸ್ಥಿತಿಯಲ್ಲಿ ಹಾಸಿಗೆ ಮೇಲೆ ಮಲಗಿದ್ದಾರೆ. ಅವರಿಗೆ ಯಾರೂ ಸಹ ಈ ಒಂದು ಮಾಹಿತಿಯನ್ನು ನೀಡುವಂತಹ ಸಂದರ್ಭಗಳು ಸಹ ಇಲ್ಲ. ಯಾಕಂದ್ರೆ ಅವರ ದೇಹ ಚಿಕಿತ್ಸೆಗೆ ಸ್ಪಂದಿಸ್ತಾ ಇಲ್ಲ ಮತ್ತು ಅವರಿಗೆ ಯಾವುದೇ ರೀತಿಯಾದಂತಹ ಜ್ಞಾನವೂ ಸಹ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಅವರನ್ನ ಆಸ್ಪತ್ರೆಯಿಂದ ಹೊರತರುವುದು ಸೂಕ್ತವಲ್ಲ. ಹೀಗಾಗಿ ಅವರಿಗೆ ಚಿಕಿತ್ಸೆಯನ್ನ ಮುಂದುವರಿಸಿ ಅನ್ನೋ ಒಂದು ಸಲಹೆಯನ್ನ ಅಲ್ಲಿನ ವೈದ್ಯರು ನೀಡಿದ್ರು. ಮತ್ತು ಏನು ಗೋಪಾಲಗೌಡ ಶಾಂತವೇರಿ ಆಸ್ಪತ್ರೆಯ ವೈದ್ಯರಾದಂತಹ ಮತ್ತು ಮಾಲೀಕರು ಆಗಿರುವಂತಹ ಸಂತೃಪ್ತ ಹೆಗಡೆ ಅವರು ಎಸ್ ಎಂ ಕೃಷ್ಣ ಅವರ ಸಂಬಂಧಿಯೂ ಆಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕುಟುಂಬಸ್ಥರ ಆಸ್ಪತ್ರೆಯಲ್ಲೇ ಇದ್ರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಆ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇತ್ತು. ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಸಿದ್ಧಾರ್ಥ ಹೆಗಡೆ ಅವರು ನಮ್ಮೊಂದಿಗೆ ಇಲ್ಲ. ಆದ್ರೂ ಸಹ ಈ ವಿಚಾರ ಅವರ ತಂದೆಗೆ ಗೊತ್ತಿಲ್ಲ ಅನ್ನೋದೇ ಎಲ್ಲರಿಗೂ ಸಹ ಮರುಗ ತರುವಂತಹ ವಿಚಾರವಾಗಿದೆ. ಶ್ರೀಲಕ್ಷ್ಮಿ.
Thank you Puttappa ಡೀಟೇಲ್ಸ್ಗಾಗಿ. ಸಿದ್ಧಾರ್ಥ ಹೆಗಡೆ ನಿಗೂಢ ಸಾವಿನ ಹಿನ್ನೆಲೆಯಲ್ಲಿ ಕಾಫಿ ಡೇ ಸ್ಕ್ವೇರ್ನಲ್ಲಿ ತುರ್ತು ಬೋರ್ಡ್ ಮೀಟಿಂಗ್ ಕರೆಯಲಾಗಿದೆ. ಬೋರ್ಡ್ನ ನಿರ್ದೇಶಕರುಗಳು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಮುಂದೇನು ಮಾಡಬೇಕು ಅಂತ ತಿಳಿಯಲಾರದಂತಹ ಒಂದು ಸನ್ನಿವೇಶ. ಸಾವಿರಾರು ಕೋಟಿಯ ಬೃಹತ್ ಉದ್ಯಮವನ್ನ ಹುಟ್ಟು ಹಾಕಿದ ಮಾಲೀಕ ಹೀಗೆ ನಿಗೂಢವಾಗಿ ಇದ್ದಕ್ಕಿದ್ದ ಹಾಗೆ ಜಗತ್ತನ್ನ ಬಿಟ್ಟು ತೆರಳಿದಾಗ ಅಲ್ಲಿನ ಸಿಬ್ಬಂದಿ ಏನ್ ಮಾಡ್ಬೇಕು, ಅದನ್ನ ಹೇಗೆ ಮುನ್ನಡೆಸ್ಕೊಂಡು ಹೋಗ್ಬೇಕು? ಕಳೆದ ಎರಡು ದಿನಗಳಿಂದ ಸಿದ್ಧಾರ್ಥ ಅವರ ಕಣ್ಮರೆಯಾಗಿರ್ತಕ್ಕಂಥ ಸುದ್ದಿ ಕಾಫಿ ಡೇ ಸಿಬ್ಬಂದಿಗಳಲ್ಲಿ ಅಪಾರ ಸಂಚಲನವನ್ನ, ಅಪಾರ ಆತಂಕವನ್ನ ಹುಟ್ಟು ಹಾಕಿತ್ತು. ಈಗ ಬೋರ್ಡ್ನ ನಿರ್ದೇಶಕರುಗಳು ಸಭೆ ಕರೆದಿದ್ದಾರೆ, ಬೋರ್ಡ್ ಮೀಟಿಂಗ್ ನಡೀತಾ ಇದೆ. ಬಹುಶಃ ಮುಂದೆ ಯಾವ ರೀತಿನಲ್ಲಿ ಕಾಫಿ ಡೇಯನ್ನ ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದರ ವಿಚಾರವಾಗಿ ಕೂಡ, ಅದಕ್ಕಿಂತ ಮೊದಲು ಸದ್ಯ ಸಿಬ್ಬಂದಿಗಳಿಗೆ ಸಾಂತ್ವನ ಹೇಳುವಂತಹ, ಧೈರ್ಯ ತುಂಬುವಂತಹ ಒಂದು ಕೆಲಸ ನಡೆಯುತ್ತೆ ಅಂತ ಅನ್ಸುತ್ತೆ. ತುರ್ತು ಮೀಟಿಂಗ್ ನಡೀತಾ ಇದೆ. ಕಾಫಿ ಡೇ ಸ್ಕ್ವೇರ್ ನಲ್ಲಿ ತುರ್ತಾಗಿ ಬೋರ್ಡ್ ಮೀಟಿಂಗ್ ಕರೆಯಲಾಗಿದೆ. ಸಿಬ್ಬಂದಿಗಳಲ್ಲಿ ಇರ್ತಕ್ಕಂಥ ಆತಂಕವನ್ನ ದೂರ ಮಾಡಬೇಕಾಗಿರ್ತಕ್ಕಂಥ ತತ್ಕ್ಷಣದ ಕೆಲಸ. ತತ್ಕ್ಷಣ ಏನ್ ಮಾಡ್ಬೇಕು, ಇಮಿಡಿಯೇಟ್ಲಿ ಯಾವ ರೀತಿಯ ಒಂದು ಧೈರ್ಯ ತುಂಬಬೇಕು. ಸಾವಿರಾರು ಔಟ್ಲೆಟ್ಗಳಿದ್ದಾವೆ, ಹಾಗಾಗಿ ಎಲ್ಲೆಡೆ ರಾಜ್ಯಾದ್ಯಂತ, ದೇಶಾದ್ಯಂತ, ಪ್ರಪಂಚದ ಹಲವೆಡೆಗಳಲ್ಲಿ ಇರ್ತಕ್ಕಂಥ ಔಟ್ಲೆಟ್ಗಳು. ಸೊ ಮುಂದೆ ಏನು ಮಾಡಬೇಕು, ಯಾವ ರೀತಿಯಲ್ಲಿ ಕಾಫಿ ಡೇನಲ್ಲಿ ತುರ್ತಾಗಿ ಯಾವೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂಥದ್ದು, ಅದು ಡಾಕ್ಯುಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಅಥವಾ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ತತ್ಕ್ಷಣದಲ್ಲಿ ಇಡೀ ಸಿಸಿಡಿ ಸಿಬ್ಬಂದಿ ಆತಂಕದಲ್ಲಿದ್ದಾರೆ, ಮುಂದೇನು ಅನ್ನುವಂತಹ ಒಂದು ಪ್ರಶ್ನೆಯಲ್ಲಿದ್ದಾರೆ. ಅವರಿಗೆ ಧೈರ್ಯ ತುಂಬುವಂತಹ ಕೆಲಸ ಆಗಬೇಕಾಗತ್ತೆ. ಹಾಗಾಗಿ ಕಾಫಿ ಡೇ ಬೋರ್ಡ್ ಮೀಟಿಂಗ್ ಕರೆಯಲಾಗಿದೆ. ಆ ತುರ್ತು ಸಭೆಯಲ್ಲಿ ಕಾಫಿ ಡೇ ನಿರ್ದೇಶಕರುಗಳು ಭಾಗಿಯಾಗಿದ್ದಾರೆ.
ಸಿದ್ಧಾರ್ಥ ಅವರು ಪದೇ ಪದೇ ಬರ್ತಾ ಇದ್ದಂತಹ, ಕೆಲಸ ಮಾಡ್ತಾ ಇದ್ದಂತಹ ಬೆಂಗಳೂರಿನ ಕಾಫಿ ಡೇ ಸ್ಕ್ವೇರ್ ಆ ಆ ಒಂದು ಆಫೀಸ್ನಲ್ಲಂತೂ ಅತ್ಯಂತ ದುಃಖಮಯ ವಾತಾವರಣ ಇರ್ತಕ್ಕಂಥದ್ದು. ಸಿಬ್ಬಂದಿಗಳೆಲ್ಲರೂ ಕೂಡ ಶೋಕದಲ್ಲಿ ಮುಳುಗಿದ್ದಾರೆ. ಎಲ್ಲರಿಗೂ ಕೂಡ ಇದು ಬಹಳ ಬಹಳ ಅನಿರೀಕ್ಷಿತವಾಗಿರ್ತಕ್ಕಂಥದ್ದು. ಯಾರು ಕೂಡ ಹೀಗಾಗಬಹುದು, ಇಂಥದ್ದೊಂದು ದುರಂತ ಅಂತ್ಯ ಆಗಬಹುದು ಅಂತ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ. ಆದ್ರೆ ನಿಜಕ್ಕೂ ಶಾಕಿಂಗ್, ಸಿಬ್ಬಂದಿಗಳಿಗೆ ಹೇಗೆ ಪ್ರತಿಕ್ರಿಯಿಸಬೇಕು ಅಂತ ಗೊತ್ತಾಗ್ತಿಲ್ಲ. ಒಟ್ಟಾರೆ ಕಾಫಿ ಡೇನಲ್ಲೂ ಕೂಡ ನೀರವ ಮೌನ ಮತ್ತು ತೀವ್ರ ಶೋಕ ಮಡುಗಟ್ಟಿದೆ. ಈ ಸಿದ್ಧಾರ್ಥ ಅವರ ನಿಗೂಢ ಸಾವಿನ ಪ್ರಕರಣದ ತನಿಖೆ ಚುರುಕಾಗಬೇಕಾಗತ್ತೆ. ಯಾಕೆ ಹೀಗಾಯ್ತು ಅನ್ನೋದರ ಕುರಿತಾದ ಹಲವು ಆಯಾಮಗಳ ತನಿಖೆ ಆಗಬೇಕಾಗತ್ತೆ. ಬೆಂಗಳೂರಿನ ಮುಖ್ಯ ಕಚೇರಿಯಲ್ಲಿ ತಲಾಶ್ ನಡೀತಾ ಇದೆ. ಸಿದ್ಧಾರ್ಥ ಸಹಿ ಇರ್ತಕ್ಕಂತ ಇತರೆ ದಾಖಲೆಗಳನ್ನ ಕೂಡ ವಶಕ್ಕೆ ಪಡ್ಕೊಳ್ಳಲಾಗ್ತಾ ಇದೆ. ಸಿದ್ಧಾರ್ಥ ಅವರ ನಿಗೂಢ ಸಾವಿನ ಪ್ರಕರಣದ ತನಿಖೆ ಚುರುಕಾಗಿದೆ. ಬೆಂಗಳೂರಿನ ಮುಖ್ಯ ಕಚೇರಿಯಲ್ಲಿ ತಲಾಶ್ ನಡೆಸಲಾಗ್ತಾ ಇದೆ. ಅವ್ರು ಯಾವ ಯಾವ ವಿಚಾರಗಳನ್ನು ಹೆಚ್ಚಾಗಿ ಸಿಬ್ಬಂದಿಗಳ ಜೊತೆ ಕೂಡ ಹಂಚ್ಕೊಂಡಿಲ್ಲ ಅಂತ ಅವರೇ ಹೇಳಿದ್ದಾರೆ ಆ ಒಂದು ಮೇಲ್ನಲ್ಲಿ. ಆದ್ರೆ ಆ ಮೇಲ್ನಲ್ಲಿರ್ತಕ್ಕಂಥ ಅವರ ಸಹಿ ಕೂಡ, ಸಹಿಯ ವಿಚಾರ ಕೂಡ ಆ, ಸ್ವಲ್ಪ ಪ್ರಶ್ನಾರ್ಹವಾಗಿದೆ. ಬೆಂಗಳೂರಿನ ಸದಾಶಿವನಗರದ ಮನೆಯಲ್ಲೂ ಕೂಡ ಶೋಧ ನಡೆಸಲಾಗ್ತಾ ಇದೆ. ಅಲ್ಲೇನಾದ್ರೂ ಕ್ಲೂಗಳಿದ್ದಾವ ಅಥವಾ ಅಲ್ಲೇನಾದ್ರೂ ಹಾರ್ಡ್ ಡಿಸ್ಕ್ಗಳು ಅಥವಾ ಯಾವ್ದಾದ್ರು ಡಾಕ್ಯುಮೆಂಟ್ಗಳು ವಶಕ್ಕೆ ಸಿಗತ್ತಾ ಅನ್ನುವಂಥದ್ದು, ಅದು ಇಮೇಲ್ ಇರಬಹುದು, ಫೋನ್ ಕಾಲ್ಗಳ ತೀವ್ರ ಪರಿಶೀಲನೆ, ಇಷ್ಟೆಲ್ಲ ಆದ್ರೂ ಕೂಡ ಮತ್ತೊಮ್ಮೆ ಇದನ್ನ ಹೇಗೆ ಹೀಗಾಯ್ತು ಅಂತ ಮತ್ತೊಮ್ಮೆ ನಿಗೂಢ ಸಾವು ಯಾಕಾಯ್ತು ಅನ್ನುವಂಥದ್ದನ್ನ ಪರಿಶೀಲನೆ ಮಾಡ್ಬೇಕಾಗತ್ತೆ. ಪೊಲೀಸ್ ವಿಚಾರಣೆ ನಡಿಬೇಕಾಗತ್ತೆ, ತನಿಖೆ ನಡಿಬೇಕಾಗತ್ತೆ. ಸಿದ್ಧಾರ್ಥ ಅವರ ಆಪ್ತರು, ಸಂಬಂಧಿಕರ ವಿಚಾರಣೆ ಮಾಡ್ಲಾಗತ್ತೆ. ಸಿದ್ಧಾರ್ಥ ಕೊನೆಯ ದಿನದವರೆಗಿನ ಎಲ್ಲ ಮಾಹಿತಿಯನ್ನ ಸಂಗ್ರಹ ಮಾಡ್ಬೇಕಾಗತ್ತೆ. ಎಷ್ಟೊತ್ತಿಗೆ ಹೊರಟ್ರು ಇಲ್ಲಿಂದ, ಯಾತಕ್ಕೋಸ್ಕರ ಹೊರಟ್ರು, ಮನೇಲಿ ಏನ್ ಹೇಳ್ಬಿಟ್ಟು ಹೊರಟ್ರು, ಯಾಕೆ ಹಾಗೆ ಹೋಗಿ ಇದ್ದಕ್ಕಿದ್ದಾಗೆ ಅವ್ರಿಗೊಂದು ಕೊನೆಯ ಫೋನ್ ಕರೆ ಬಂದಿತ್ತಲ್ಲ, ಯಾರ್ದದು ಫೋನ್ ಕರೆ, ಏನ್ ಮಾತನಾಡ್ತಾ ಇದ್ರು, ದಾರಿಯುದ್ದಕ್ಕೂ ಕ್ಷಮಿಸಿ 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 ಅಂತ ಹೇಳ್ತಾ ಇದ್ರಂತೆ, ಯಾರ ಹತ್ರ ಹಾಗೆ ಹೇಳ್ತಾ ಇದ್ರು ಅವರು, ಯಾರಿಗೆ